ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹಾಗೆ ಎರಡನೇ ರಾಶಿ ವೃಷಭ ರಾಶಿ. ಕೃತ್ತಿಕ 2, 3, 4, ರೋಹಿಣಿ ನಕ್ಷತ್ರ, ಮೃಗಶಿರ 1 ಮತ್ತು 2ನೇ ಪಾದ ವೃಷಭ ರಾಶಿ. ಅಧಿಪತಿಯು ಶುಕ್ರರು ದ್ವಾದಶದಲ್ಲಿ. ಈ ವೃಷಭ ರಾಶಿಯವರಿಗೆ ಒಳ್ಳೆ ಮಾಸಗಳು, ಒಳ್ಳೆ ಕಾಲಗಳು ಶುರುವಾಗಿದೆ. ಆದರೆ ಒಂದಷ್ಟು ಸಮಯಗಳಲ್ಲಿ ಮಾತನಾಡುವಾಗ ಹುಷಾರಾಗಿ ಮಾತಾಡಿ. ಆಡುವ ಮಾತಿನಿಂದ ಅವಮಾನಗಳು, ಅಪಮಾನಗಳು ಅಥವಾ ಕಳಂಕಗಳು ಬರೋ ಸಾಧ್ಯತೆಗಳಿದೆ. ವೃಷಭ ರಾಶಿಯವರು ಕಳ್ಕೊಂಡಂಥ ಅಧಿಕಾರಗಳು ಸಿಗುವ ಕಾಲ ಇದು. ಜೂನ್ ತಿಂಗಳು ಬಂತು ಅಂದರೆ ಕಳ್ಕೊಂಡಂತಹ ಅಧಿಕಾರಗಳು, ಬಿಟ್ಟೋದಂತಹ ಕೆಲಸಗಳು ಪುನಃ ಆ ಜಾಗದಲ್ಲಿ ನಿಮ್ಮನ್ನು ಕರೀತಾರೆ ಇನ್ನೂ ಹೆಚ್ಚಿನ ಸವಲತ್ತಿಗಾಗಿ. ವೃಷಭ ರಾಶಿಯವರಿಗೆ ಒಳ್ಳೆಯ ಸನ್ಮಾನಗಳು, ಕೀರ್ತಿಗಳು, ಅಧಿಕಾರಗಳು ಸಿಗುವ ಸಂಭವ. ವಾರಾಹಿ ಪೂಜೆಯನ್ನು ಆಚರಿಸಬೇಕು. ಸಪ್ತಮಾತೃಕೆಯಲ್ಲಿ ವಾರಾಹಿ ದೇವಿಯೂ ಒಂದು. ಈ ವೃಷಭ ರಾಶಿಯವರಿಗೆ ಬಹಳ ಬೇಗ ಒಲಿಯುವಂತಹ ದೇವತೆ ವಾರಾಹಿ ದೇವಿ. ಬ್ರಾಹ್ಮಿ ಮಾಹೇಶ್ವರಿ ಚೈವ ಕೌಮಾರಿ ವೈಷ್ಣವಿ ತಥಾ ವಾರಾಹಿ ಚ ಚಾಮುಂಡ ಇಂದ್ರಾಣಿ ಸಪ್ತಮಾತೃಕ. ಐದನೇ ಬಲಿಷ್ಠ ದೇವತೆ ವಾರಾಹಿ ದೇವಿ. ಆ ವಾರಾಹಿಯ ದೇವಸ್ಥಾನಗಳಿಗೋ ವಾರಾಹಿಯ ದರ್ಶನವನ್ನು ಆದರೂ ದಿನ ಬೆಳಗ್ಗೆ ಮಾಡಿ ಜೂನ್ ತಿಂಗಳಲ್ಲಿ ಪುನಃ ಅವರಿಗೆ ಎಲ್ಲ ರೀತಿಯ ಈ ಹಿಂದೆ ಎಲ್ಲ ಅನೇಕ ಸಂದರ್ಭಗಳು ಕಾರಣವಿಲ್ಲದೆ ಬಿಟ್ಟೋದಂತಹ ವಸ್ತುಗಳು, ಸಾಮಗ್ರಿಗಳು, ಜನರು, ಪುನಃ ಅಧಿಕಾರ ಎಲ್ಲವೂ ಕೂಡ ಅವರ ಪರವಾಗಿದೆಯೇನೋ ಅಂತ ಈ ಮಾಸ ಹೇಳುತ್ತೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಯಾವುದೇ ಕಾರಣಕ್ಕೂ ದೇವತಾ ಕಾರ್ಯವನ್ನಾಗಲಿ ಅನೇಕ ಸತ್ಕರ್ಮಗಳನ್ನು ಬಿಡಬೇಡಿ. ಎಷ್ಟೇ ಅವಸರವಿದ್ದರೂ, ಎಷ್ಟೇ ಆತುರದಲ್ಲಿದ್ದರೂ 10 ನಿಮಿಷನಾದರೂ ಮನೆ ದೇವರ ಆರಾಧನೆಯನ್ನು ಮಾಡಿ, ಆ ಸಂದರ್ಭದಲ್ಲಿ ವಾರಾಹಿಯ ದರ್ಶನವನ್ನು ಮಾಡಿ, ವಾರಾಹಿಗೆ ಪ್ರೀತಿಯಾದಂತಹ ಈ ಸಾಸಿವೆ ಎಣ್ಣೆಯ ದೀಪವನ್ನು ಹಾಗೂ ತುಪ್ಪದ ದೀಪವನ್ನು, ವಾರಾಹಿಗೆ ಪ್ರಿಯವಾದಂತಹ ದಿನ ಶುಕ್ರವಾರ, ಶುಕ್ರವಾರದ ದಿನ ವೃಷಭ ರಾಶಿಯವರು ವಾರಾಹಿ ದೇವಿಯ ಮುಂದೆ ಒಂದು ದೀಪವನ್ನು ಹಚ್ಚಿ, ಮನುಷ್ಯ ದೀಪ ಹಚ್ಚುವ ಕಾರ್ಯವೇ ಮುಂದಿನ ಎಲ್ಲ ಯೋಜನೆಗಳು ಸಫಲವಾಗಲಿ, ತನ್ನಲ್ಲಿರುವಂತಹ ಕಾಡುತ್ತಿರುವಂತಹ ಪೀಡೆಗಳು ಪರಿಹಾರವಾಗಲಿ ಅಂತ. ಯಾಕಂದರೆ ದ್ವಿತೀಯದಲ್ಲಿ ಗುರು ಇರೋದರಿಂದ ಯಾವುದೇ ಕಾರ್ಯಕ್ಕೆ ಜಯ ಸಿಗೋದು ಸುಲಭವಲ್ಲ. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಇವಾಗ ಎರಡೂ ಇದೆ. 2025ನೇ ಇಸ್ವಿ ಮತ್ತು 26ರ ಸಾಲು ವೃಷಭ ರಾಶಿಯವರಿಗೆ ತುಂಬ ಅನುಕೂಲವಾದಂತಹ ಸಮಯ. ವಾರಾಹಿಯ ಆರಾಧನೆಯನ್ನು ಯಾಕೆ ಮಾಡಬೇಕಪ್ಪ ಅಂದರೆ, ವೃಷಭ ರಾಶಿಯವರಿಗೆ ಈ ದೃಷ್ಟಿದೋಷಗಳಾಗೋದು ಜಾಸ್ತಿ, ಅಥವಾ ಯಾರ ಮೇಲೂ ಅನುಮಾನಗಳು ಬರೋದು ಜಾಸ್ತಿ. ಅವರಿಂದ ತೊಂದರೆ ಆಯಿತಾ, ಇವರಿಂದ ತೊಂದರೆ ಆಯಿತಾ, ಅದರಿಂದನೇ ಆಯಿತಾ ಇದು, ಇವೆಲ್ಲ ಅನುಮಾನಗಳು ಕಾಡಬಹುದು. ಇದರಿಂದಾಗಿ ನಮಗೆ ನಾವೇ ವ್ಯಾಜ್ಯವನ್ನು ತಂದ್ಕೊಳ್ತೀವಿ. ವ್ಯಾಜ್ಯದ ದಿನಗಳು ಬಹಳ ಇದೆ. ಯಾರೋ ಪರವ್ಯಕ್ತಿಗಳು ತನಗೆ ಕರೆದು ಬುದ್ಧಿವಾದ ಹೇಳಂಗಾಗ್ಬಿಡುತ್ತೆ. ಆದ್ದರಿಂದ ಒಂದಷ್ಟು ವಿಚಾರಗಳಲ್ಲಿ ಬಹಳ ಗಮನವಿಟ್ಟು ಮಾತಾಡಿ, ಬಹಳ ಜವಾಬ್ದಾರಿಯುತವಾದಂತಹ ಮಾತುಗಳಿಂದ ಎಲ್ಲರನ್ನು ಗೆಲ್ಲಿ, ಸಾತ್ವಿಕತೆಯನ್ನು, ದೇವತಾರಾಧನೆಯನ್ನು ಬಿಡಬೇಡಿ. ಈ ಜೂನ್ ತಿಂಗಳು ಪ್ರಾರಂಭ ವೃಷಭ ರಾಶಿಯವರಿಗೆ ಶುಭಕಾಲ. ಮೇ 14ಕ್ಕೆ ಗುರು ಬಂದರೂ, ಶನಿ ಲಾಭದಲ್ಲಿದ್ದರೂ ಏನೂ ಪ್ರಾರಂಭವಾಗಿರಲಿಲ್ಲ. ಆದರೆ ಜೂನ್ ತಿಂಗಳು ಪ್ರವೇಶ ಆಗಿದ್ರೆ ಜ್ಯೇಷ್ಠ ಮಾಸ ಪ್ರಾರಂಭದಿಂದ ಶುಭವಾಗ್ತಾ ಬರುತ್ತೆ. ಆದ್ದರಿಂದ ವೃಷಭ ರಾಶಿಯವರು ಪ್ರತಿ ಕ್ಷಣವನ್ನು ಸಂತೋಷದಿಂದಿರಿ, ಯಾರೆಂದಿಗೂ ವ್ಯಾಜ್ಯ ಬೇಡ.
ನೀವು ಕಳ್ಕೊಂಡಿರೋದೆಲ್ಲವೂ ಕೂಡ ಸಮೀಪದಲ್ಲಿದೆ. ಅದಾಗೇ ಬಂದು ತನ್ನನ್ನು ತಲುಪುವವರೆಗೂ ಭಗವಂತನ ಪ್ರಾರ್ಥನೆಯನ್ನು ಮಾಡಿ. ವೃಷಭ ರಾಶಿಯವರಿಗೆ ಶುಭವಾಗಲಿ,
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ,
ಮತ್ತು ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನು ಕಷ್ಟ ಇದ್ದರೆ ಹೆಂಗೆ ಅದನ್ನು ಪರಿಹರಿಸ್ಕೋಬೇಕು ಅನ್ನೋದನ್ನು ಕೂಡ ತುಂಬ ಸರಳವಾಗಿ ಮತ್ತು ತುಂಬ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನು ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.